ಬೆಂಗಳೂರಿನಲ್ಲಿ ಮೂರು ಲಕ್ಷ ಅಕ್ರಮ ಬಾಂಗ್ಲಾ ಪ್ರಜೆಗಳು ವಾಸವಿದ್ದಾರೆ.
ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಸುವರ್ಣ ನ್ಯೂಸ್ ಒಂದು ಸ್ಟಿಂಗ್ ಆಪರೇಷನ್ ಮಾಡಿತ್ತು. ಅದಾದ ನಂತರ ಬೆಂಗಳೂರಿನಲ್ಲಿ ಬಾಂಗ್ಲಾದೇಶಕ್ಕೆ ಮೂರು ಲಕ್ಷ ಇದ್ದಾರೆ ಅನ್ನುವಂಥ ವಿಚಾರವನ್ನು ಭಾಸ್ಕರ್ ಅವರು ನಿನ್ನೆ ಪ್ರೋಗ್ರಾಮ್ ಒಂದರಲ್ಲಿ ಹೇಳಿದರು. ಸರ್, ಈ ಮೂರು ದೇಶ ಮೂರು ಲಕ್ಷ ಜನ ಇದ್ದಾರೆ ಅನ್ನುವಂಥ ವಿಚಾರ ನಿಮಗೆ ಗೊತ್ತಾಯಿತು. ಸೊ ಹೇಗೆ ಆ ಅಂಕಿಅಂಶ ಗೊತ್ತಾಯಿತು
ನಾವು ಅರವತ್ತೊಂದು ಜನರಿಗೆ ವಾಪಸ್ ಬಾಂಗ್ಲಾದೇಶ್ ಕಳಿಸುವಾಗ ಅವರು ಹೇಳಿದ್ರು, ನಾವು ಬರೀ ಅರವತ್ತು ಜನ, ಲಕ್ಷಾಂತರ ಜನ ಇದ್ದಾರಲ್ಲ, ನಿಮ್ಮ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಇದ್ದಾರೆ, ಗಾರ್ಬೇಜಲ್ಲಿದ್ದಾರೆ, ಪ್ಲಾಂಟೇಶನಲ್ಲಿದ್ದಾರೆ, ತೋಟಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೂ ಯಾವಾಗ ಕಳಿಸ್ತೀರಾ ಅಂತ ಅವ್ರು ಕೇಳಿದ್ರು.
ಸರ್? ಇದಾದಮೇಲೆ ಅವ್ರನ್ನ ಐಡೆಂಟಿಫೈ ಮಾಡುವಂಥದ್ದು ಅಥವಾ ಡಿಪೋರ್ಟ್ ಮಾಡಲಿಕ್ಕೆ ಏನಾದರೂ ಆಕ್ಷನ್ ಇನಿಷಿಯೇಟಿಂಗ್ ಏನಾದ್ರು ಆಗುತ್ತೆ
ಅಂಥದ್ದು ಯಾವ ಪ್ರಕ್ರಿಯೆ ಅಂಥದ್ದು ಯಾವ ಪ್ರಕ್ರಿಯೆ ಸರ್ಕಾರದ ಮುಂದೆ ಇಲ್ಲ, ಪೊಲೀಸ್ ಇಲಾಖೆ ಮುಂದೆ ಇಲ್ಲ.
ಸರ್? ಈಗ ಒಂದಷ್ಟು ಶೆಡ್ಗಳನ್ನು ಡೆಮಾಲಿಷನ್ ಮಾಡುವಂಥ ಕೆಲಸಗಳು ಆಯಿತು. ಸೊ ಆ ಪ್ರಕಾರ
ಅದು ನೀವು ನನ್ನ D C P Whitefield ಹತ್ರ ಮಾತಾಡಿ ಡೆಮಾಲಿಷನ್ ಬಗ್ಗೆ.
ಸರ್ ಅಂದರೆ.
Talk to my D C P Whitefield.
ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ಕರ್ನಾಟಕದಲ್ಲಿದ್ದಾರೆ. ಪ್ರೆಸ್ ಮೀಟ್ ಮಾಡಿ ಪ್ರಮೋದ್ ಮುತಾಲಿಕ್ ಅವರು ಹುಬ್ಳಿನಲ್ಲಿ ಹೇಳ್ತಾರೆ, ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ಕರ್ನಾಟಕದಲ್ಲಿ ಆಧಾರ್ ಕಾರ್ಡ್ಗಳನ್ನ ಬಳಸ್ಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದಾರೆ, ಎಲ್ಲಾ ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಆಧಾರ್ ಸೇವಾ ಕೇಂದ್ರದಲ್ಲಿ ಒಂದು ಹೆಣ್ಣು ಮಗಳು ನಕಲಿ ದಾಖಲೆಯನ್ನು ಸೃಷ್ಟಿಸಿ ಆಧಾರ್ ಕಾರ್ಡ್ ಅನ್ನ ಮಾಡಿಕೊಟ್ಟಿದ್ದಾಳೆ. ಪ್ರಮೋದ್ ಮುತಾಲಿಕ್ ಅವರಿಗೆ ಅರ್ಥ ಆಗಿರ್ಬೋದು, ಬಾಂಗ್ಲಾ ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ಯಾವ ರೀತಿ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಆತಂಕ ವ್ಯಕ್ತಪಡಿಸಿದ್ರಲ್ಲ, ಅದಕ್ಕೆ ಉತ್ತರ ಹಾಸನದ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಆಧಾರ್ ಸೇವಾ ಕೇಂದ್ರದ ಮೂಲಕ ಒಂದು ಹೆಣ್ಣು ಮಗಳು ಆಧಾರ್ ಕಾರ್ಡ್ ಅನ್ನ ಮಾಡಿಕೊಟ್ಟಿರುವಂತದ್ದು, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ. ಯಾರನ್ನ ದೂಷಣೆ ಮಾಡಬೇಕು? ಇಲ್ಲಿ ಯಾರದ್ದು ತಪ್ಪು? ಪ್ರಮೋದ್ ಮುತಾಲಿಕ್ ಅವರು ಹೇರುದರಿಯಲ್ಲಿ ಹೇಳ್ತಾರೆ, ಈಗಿನ ಕಾಂಗ್ರೆಸ್ ಸರ್ಕಾರ, ಹಿಂದೆ ಭಾರತೀಯ ಜನತಾ ಪಕ್ಷವೂ ಸಹ ಈ ರೀತಿ ತಡಿಲಿಕ್ಕೆ ಆಗ್ಲಿಲ್ಲ ಅಂತೇಳಿ. ಹನ್ನೆರಡು ಲಕ್ಷ ಬಾಂಗ್ಲಾದೇಶದ ನುಸುಳುಕೋರರು ಕರ್ನಾಟಕದಲ್ಲಿ ಆಧಾರ್ ಕಾರ್ಡ್ಗಳನ್ನ ಬಳಸ್ಕೊಂಡು ಅವರು ವೋಟಿಂಗ್ ಅಥಾರಿಟಿಯನ್ನ ಪಡ್ಕೊಂಡು ಕಸ ಎತ್ತುವುದರಿಂದ ಹಿಡಿದು ಎಲ್ಲಾ ಕ್ಷೇತ್ರಗಳಲ್ಲಿ ಬಿಲ್ಡಿಂಗ್ ಕೆಲಸ ಮಾಡೋದ್ರಿಂದ ಹಿಡಿದು ಎಲ್ಲಾ ಕ್ಷೇತ್ರಗಳಲ್ಲಿ ಅವರು ನುಸುಳುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ಯಾವ ರೀತಿ ಬಂದ್ರು? ರಾಜಕೀಯ ಪಕ್ಷಗಳಿಗೆ ವೋಟ್ ಬೇಕು, ವೋಟ್ ಬ್ಯಾಂಕ್ ಬೇಕು. ಹನ್ನೆರಡು ಲಕ್ಷ ಅವರು ಅವರು ಆಧಾರ್ ಕಾರ್ಡನ್ನು ಬಳಸ್ಕೊಂಡು ವೋಟರ್ I D ಬಳಸ್ಕೊಂಡ್ರೆ ಆ ಹನ್ನೆರಡು ಲಕ್ಷಗಳನ್ನ ನಮಗೆ ವೋಟ್ ಹಾಕೋದಕ್ಕೆ ಬಳಸ್ಕೊಳ್ತೇವೆ ಅನ್ನೋ ಒಂದು ಮನಸ್ಥಿತಿ ರಾಜಕೀಯ ಪಕ್ಷಗಳಿಗಿದೆ. ಅದನ್ನ ವಿರೋಧಿಸ್ಕೊಂಡೇ ಅವರನ್ನ ಹೊರಗಡೆ ಕಳಿಸ್ಬೇಕು ಅನ್ನೋದಲ್ಲ, ಅವರನ್ನ ವಿರೋಧಿಸ್ಕೊಂಡು ಅವರಿಂದ ಈ ಬೇರೆ ರೀತಿಯಾಗಿ ವೋಟ್ ತಗೊಳ್ಳೋದಕ್ಕೆ ಏನೇನ್ ಬೇಕು ಅನ್ನೋದು ಇನ್ನೊಂದು ರಾಜಕೀಯ ಪಕ್ಷ ಮಾಡುತ್ತೆ. ಇಲ್ಲಿ ಮೂರ್ಖರಾಗ್ತಾ ಇರುವುದು ಯಾರು? ಮುಟ್ಟಾಳರಾಗ್ತಾ ಇರುವುದು ಯಾರು? ಮಾಧ್ಯಮಗಳು ಸ್ವಿಂಗ್ ಆಪರೇಷನ್ ಮಾಡುತ್ತೆ. ಮಾಧ್ಯಮಗಳು ಬಾಂಗ್ಲಾದೇಶರ ನುಸುಳುಕಾರರ ಬಗ್ಗೆ ಸ್ವಿಂಗ್ ಆಪರೇಷನ್ ಮಾಡುತ್ತೆ.
ಪೊಲೀಸ್ ಇಲಾಖೆಯಲ್ಲಿ ಗುಪ್ತಚರ ಇಲಾಖೆ ಇದೆ, ಪೊಲೀಸ್ ಅಧಿಕಾರಿಗಳಿದೆ, ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಇರ್ತವೆ, ಎಲ್ಲವೂ ಗೊತ್ತಿದೆ. ಏನ್ ಮಾಡ್ತಾ ಇದ್ದಾರೆ? ಆ ಬಾಂಗ್ಲಾದೇಶಿಕರ ಹತ್ರ ಹೋಗಿ ಕೈಯೊಡ್ಡಿ ಅವರು ಕೊಡುವಂತಹ ಎಂಜಲು ಕಾಸುಗಳನ್ನ ತೆಗೆದುಕೊಂಡು ಅವರನ್ನ ಭಾರತದಲ್ಲಿ, ಮುಖ್ಯವಾಗಿ ಕರ್ನಾಟಕದಲ್ಲಿ ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರಿಗೆ ಪರೋಕ್ಷವಾಗಿ ಅವ್ರ ಜೊತೆ ನಾವಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಆತಂಕಕಾರಿ ಬೆಳವಣಿಗೆ. ಇವತ್ತು ಹನ್ನೆರಡು ಲಕ್ಷ, ನಾಳೆ ಒಂದು ಕೋಟಿ. ಕರ್ನಾಟಕದಲ್ಲಿ, ಅದು ರಾಜಧಾನಿ ಬೆಂಗಳೂರಿನಲ್ಲಿ ಎರಡು ಕೋಟಿ ಜನಸಂಖ್ಯೆ ಆಗಿದ್ದಾರೆ. ಈಗ ಎರಡು ಕೋಟಿ ಜನಸಂಖ್ಯೆ ಆಗಿದ್ದಾರೆ. ಬಿ ಬಿ ಎಂ ಪಿಯ ವಾರ್ಡ್ ವಿಂಗಡಣೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಆಗ್ತಾ ಇದೆ. ಆ ಎಲ್ಲಾ ವಾರ್ಡ್ ಚುನಾವಣೆಗಳಲ್ಲಿ, ವಿಧಾನಸಭಾ ಲೋಕಸಭಾ ಚುನಾವಣೆಗಳಲ್ಲಿ ಅಲ್ಲಿರುವಂತಹ ಏನು ನುಸುಳುಕೋರರು ವೋಟ್ ಮಾಡ್ತಾರೆ, ವೋಟ್ ಮಾಡ್ತಾರೆ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ನಡ್ಕೊಳ್ತಾ ಇದ್ದೀವಿ. ಇಡೀ ಬೆಂಗಳೂರಿನ ಆವರಿಸಿಕೊಂಡಿರುವಂತಹ ಎರಡು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಜನ ಪರಭಾಷಿಕರೇ, ನುಸುಳುಕೋರರೇ, ಎಲ್ಲರಿಗೂ ಗೊತ್ತಿದೆ. ಯಾಕೆ ನಾವು ಮನೆ ಬಾಡಿಗೆ ಆಸೆಗೋಸ್ಕರವಾಗಿ ಹಿಂದೆ ಮುಂದೆ ನೋಡದೆ ಅವರಿಗೆ ಮನೆ ಬಾಡಿಗೆ ಕೊಡ್ತೇವೆ, ಅವರಿಗೆ ಜಮೀನನ್ನ ಮಾರಾಟ ಮಾಡ್ತೇವೆ, ಕೊನೆಗೆ ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡುವಂತಹ ಪರಿಸ್ಥಿತಿಗೆ ಇವತ್ತು ನಾವು ಬಂದಿದ್ದೇವೆ ಅಂತಂದ್ರೆ ಇದಕ್ಕೆ ಮುಖ್ಯ ಕಾರಣ ನಾವೇ. ನೂರು ವರ್ಷಗಳ ನೂರು ವರ್ಷಗಳ ಹಿಂದೂ ಸಂಘಟನೆ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಉಟ್ಕೊಂಡಿದ್ದೀವಿ ಅಂತ ಹೇಳಿದಂತ ಸಂಘಟನೆ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ನೂರು ವರ್ಷಗಳಲ್ಲಿ ಆತ್ಮಾವಲೋಕನ ಮಾಡ್ಕೊಂಡು ಬರ್ಲಿ, ಅವರ ಒಂದ್ಸರಿ ಏನೇನಾಗಿದೆ ಅಂತ ಮಾಡ್ಕೊಂಡು ಬರ್ಲಿ. ಇವತ್ತಿನವರೆಗೂ ಸಹ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಆಗಿದೆಯಾ? ಒಬ್ಬ ಹಿಂದುವಾಗಿ ನಾನು ಪ್ರಶ್ನೆ ಮಾಡ್ತೇನೆ, ಆಗಿದೆಯಾ? ಒಂದು ರಾಜಕೀಯ ಪಕ್ಷ, ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್, ಅದಕ್ಕೆ ವೋಟ್ ತಂದು ಕೊಡಬೇಕು. ಅಲ್ಲಿ ಜೆ ಪಿ ನಡ್ಡಾ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ ಪ್ರಬಲವಾಗಿ ಬೆಳೆದಿದೆ, ನಮಗೆ ಆ ಸಂಘದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು ಸಹ ಅವರನ್ನ ಕೂರಿಸ್ಕೊಂಡು ನಾವು ನಿಮ್ ಜೊತೆಲಿದ್ದೀವಿ ಅಂತ ಹೇಳುವಂತಹ ಪರಿಸ್ಥಿತಿ ನಮಗೆ ಬಂದಿದೆ ಅಂತಂದ್ರೆ, ಹಿಂದೂಗಳು ಹಿಂದೂಗಳಿಗೆ ಕಡಿಮೆ ದರದಲ್ಲಿ ಶಿಕ್ಷಣವಾಗಲಿ, ಉಚಿತವಾಗಿ ಶಿಕ್ಷಣವಾಗಲಿ ಕೊಡ್ತಾ ಇದ್ದಾರ ಅಂತಂದ್ರೆ ಅದೂ ಇಲ್ಲ. ದುಬಾರಿ ಶಿಕ್ಷಣ, ದುಬಾರಿ ಫೀಸ್ಗಳು. ಹಾಗಾದ್ರೆ ಹಿಂದೂಗಳ ರಕ್ಷಣೆ ಯಾವ ರೀತಿ ಆಗ್ತಾ ಇದೆ? ಪ್ರಮೋದ್ ಮುತಾಲಿಕ್ ಅವರು ನಾನೊಬ್ಬ ಸಂಸದ ಆಗ್ಬೇಕು, ನಾನೊಬ್ಬ ಶಾಸಕನಾಗ್ಬೇಕು ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಗೊಳ್ತಾರೆ, ಅಷ್ಟೇ ವೇಗವಾಗಿ ಹೊರಗಡೆ ಹಾಕ್ತಾರೆ. ಕಾರ್ಕಳದಲ್ಲಿ ಎಂ ಎಲ್ ಎ ಆಗ್ಬೇಕು ಅಂತೇಳಿ ನಾಮಿನೇಷನ್ ಆಗ್ತಾರೆ ಪಕ್ಷೇತರವಾಗಿ.
ಹಿಂದುತ್ವ ಹಿಂದುತ್ವ ಅಂತ ಹೇಳ್ಕೊಳ್ಳುವಂಥ ಒಬ್ಬ ಹಿಂದೂ ನಾಯಕನನ್ನ ಜೀವನವಿಡೀ ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡ್ತಾ ಇರುವಂಥ ಪ್ರಮೋದ್ ಮುತಾಲಿಕ್ ಅವರನ್ನ ಅತಿ ಕಡಿಮೆ ಮತಗಳನ್ನ ಕೊಟ್ಟು ಸೋಲಿಸ್ತಾರೆ. ಅದೇ ಪರಶುರಾಮನ ಮೂರ್ತಿಯ ವಿವಾದದಲ್ಲಿ ಸಿಗಾಕೊಂಡಿರುವಂತಹ ಸುನಿಲ್ ಕುಮಾರ್ ಅವರನ್ನ ಅವನು ಎಂ ಎಲ್ ಎ ಮಾಡ್ತಾರೆ. ಇದು ನಮ್ಮ ಹಿಂದೂಗಳ ಪರಿಸ್ಥಿತಿ. ದಶಾವತಾರದಲ್ಲಿ ಬರುವಂತಹ ಪರಶುರಾಮನನ್ನ ವಿಗ್ರಹದಲ್ಲೇ ಈ ರೀತಿಯಾದಂತಹ ಸಮಸ್ಯೆಗಳು. ಇದರ ಬಗ್ಗೆ ನಮ್ಗೆ ಯಾರಿಗೂ ಅರಿವೇ ಇಲ್ಲ. ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ಕರ್ನಾಟಕದಲ್ಲಿದ್ದಾರೆ. ಬೆಂಗಳೂರು ಮಾತ್ರ ಅಲ್ಲ, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ನುಸುಳುಕಾರರು ಕೆಲಸ ಕೆಲಸಗಾರರ ರೀತಿಯಲ್ಲಿ ಪ್ಲಂಬಿಂಗ್ ಕಾಂಟ್ರಾಕ್ಟರ್ ಆಗಿ, ಏನು ಫರ್ನಿಚರ್ ಕೆಲಸದಾಗಲಿ, ಇಂಟೀರಿಯರ್ ಡೆಕೋರೇಟರ್ ಆಗಲಿ, ಕಟ್ಟಡ ಕಾರ್ಮಿಕರಾಗಲಿ, ಎಲ್ಲ ರೀತಿಯ ಆಗಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ನುಸುಳುತ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳು ಸಹ ದುಡ್ಡಿನ ಆಸೆಗೋಸ್ಕರವಾಗಿ, ಬಾಡಿಗೆ ಆಸೆಗೋಸ್ಕರವಾಗಿ ಅವರಿಗೆ ಬಾಡಿಗೆಯನ್ನು ಕೊಟ್ಟು ಅವರನ್ನು ಸಲಹುತ್ತಾ ಇರೋರು ನಮ್ಮವರೇ. ಜಿಲ್ಲಾ ಕೇಂದ್ರಗಳಲ್ಲಿ ಏನು ಉತ್ತರ ಭಾರತದಿಂದ ಬಂದಂಥವರು ಕನ್ನಡಿಗರ ಕನ್ನಡಿಗರ ಏನು ಉದ್ಯೋಗಗಳನ್ನು ಕಸಿತಾ ಇದ್ದಾರೆ, ಕನ್ನಡಿಗರ ವ್ಯಾಪಾರಗಳನ್ನು ಕಸಿತಾ ಇದ್ದಾರೆ. ಆದರೂ ಸಹ ನಮಗೆ ಇದರ ಬಗ್ಗೆ ಪರಿಜ್ಞಾನವೇ ಇಲ್ಲ, ಇದರ ಬಗ್ಗೆ ಪರಿಜ್ಞಾನವೇ ಇಲ್ಲ, ಇದರ ಬಗ್ಗೆ ನಮಗೆ ಬೇಕಾಗೂ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಹನ್ನೆರಡು ಲಕ್ಷ ಅಲ್ಲ, ಒಂದು ಕೋಟಿ ಬಾಂಗ್ಲಾದೇಶದ ನುಸುಳುಕೋರರು ಬರ್ತಾರೆ. ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆ ಅಲ್ಲ, ಎಂಟು ಒಂಬತ್ತು ಕೋಟಿ ಜನಸಂಖ್ಯೆ ಆಗುತ್ತೆ. ಅದರ ಎರಡರಿಂದ ಮೂರು ಕೋಟಿ ಜನಸಂಖ್ಯೆ ಪರವ ಏನೋ ಉತ್ತರ ಭಾರತದಿಂದ ಪರಭಾಷಿಕರೇ ತುಂಬಿರ್ತಾರೆ. ಮುಂದೊಂದು ದಿವಸ ಇಡೀ ಕರ್ನಾಟಕ ಕನ್ನಡಿಗರು ಕನ್ನಡಿಗರು ಇವತ್ತು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ ಹೊರತು ಇಲ್ಲಿ ಕನ್ನಡಿಗರ ಅಸ್ತಿತ್ವ ಉಳಿತಾ ಇಲ್ಲ. ಇದು ನಮ್ಮ ಕನ್ನಡಿಗರ ಪರಿಸ್ಥಿತಿ. ಪ್ರಮೋದ್ ಮುತಾಲಿಕ್ ಅವರು ಪ್ರೆಸ್ ಮೀಟ್ ಮಾಡಿದ ತಕ್ಷಣನೇ ಹನ್ನೆರಡು ಲಕ್ಷ ಮ ಬಾಂಗ್ಲಾದೇಶದ ನುಸುಳುಕೋರನ್ನು ಹೊರಗಡೆ ಕಳಿಸುವಂಥ ಧೈರ್ಯ ಯಾರಿಗೂ ಇಲ್ಲ. ಯಾಕಂದ್ರೆ ಎಲ್ಲರೂ ಅದರ ಅವ್ರ ಜೊತೆಯಲ್ಲಿ ಶಾಮೀಲಾಗಿರುವಂಥವ್ರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.